ಬರ್ರಕ್ಕ ಬನ್ನಿ ಊಟ ಮಾಡಿ ತಾಯಕ್ಕ ಜಯಕ್ಕ.
ಅಯ್ಯೋ ಬೇಡಕ್ಕ ಸುಮ್ಕಿರಕ್ಕ ಬೇಡಕ್ಕನ. ಎಲ್ಗೋದ್ಲು ಗಂಗೆ ಎಲ್ಗೋದ್ಲಕ್ಕ?
ಅಯ್ಯೋ ಯಾಕೊಂಚು ತಲೆ ನೋವು ಅನ್ಕ ಮನ್ಗಳ ಕನಕ ಹೇಳ್ತಾನ.
ಬೇಡ ಬೇಡ, ಏನ್ ಮಾಡಕ್ಕೆ ಕೇಳ್ಸಿ ಬಿಡಕ್ಕ.
ಲಾ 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 ಲಾ.
ಹಲೋ
ಎಲ್ಲಿದ್ದಿಲೇ?
ಇಲ್ಲಿ ಸಾವಿರ ಮಂತವೀನಿ, ನೀವೆಲ್ಲಿದ್ದೀರಿ?
ಏ ಈಗ ತಾನೇ ಬಂದೆ. ಆ, ರಶ್ಮಿ ಕಾಪಿ ಕಾಯಿಸ್ಕೊಡ್ತು, ಕುಡ್ದುಡ್ ಕೂತೀವಿ ಜಗಳ ಮೇಲೆ. ನೀನು ಸಾವಿತ್ರಕ್ಕಂತವಿದೀಯಾ?
ಅಂಕಲ್ ಮರೇ
ಕೇಳ್ದ ಕಾಮ್ಲಿಯ?
ಅಯ್ಯೋ ಕೇಳ್ದೆ ಕೇಳ್ದೆ, ಕೊಡ್ತೀನಿ ಅಂದಳಕ್ಕ, ಸುಮ್ಕಿರಿ ಕೊಡ್ತಾಳೆ.
ಹೊಟ್ಟಿತಾವಿದ್ದಾಳ?
ಕಾಣೆ ಕಣ್ರಿ. ಯಾಕೆ
ಏ ನಾನೇ ಬಂದು ಕೇಳದ ಅಂತ.
ನೀವೊಂದ್ಸತಿ ಯಾಕೆ ಇಲ್ಗೆ? ಬೇಡಕ್ಕ ಸುಮ್ಕಿರಿ.
ಅಯ್ಯೋ ಅದೇ ಕಕ್ಕಂಗಂದಿ ಬರ ಕೇಳು, ಬರ ಕೇಳಕ ಬರ ಕೇಳಕ ಬರ್ಲಿ ಮನೆ ತಕೆ ನೋಡ್ಬೇಡ ನನ್ನ ಸೊಸೆ ನೋಡ್ಲಿ ಕರಿ.
ಅಲ್ಲ
ಏನ್ಲೇ?
ಅದಕ್ಕೆ ಈ ಸಾವಿರ ಮಂತಕ್ ಬನ್ನಿ, ಇಲ್ಲಿ ಬನ್ನಿ, ಕರಿತದೆ ಕಾಪಿ ಕಾಯಿಸ್ತವ್ರೆ.
ಇಲ್ಲಿ ಕುಡ್ದೇಕಂತ ಬಿಡು, ಇನ್ಯಾಕೆ ಒಂದ್ಸತಿ ಬೇಡಕತೆ ಬಿಡು. ಈ ಅಲ್ಲಿಗೆ ಬೇರೆ ಏನು ಮಾಡಕ್ಕೆ ಒಂದ್ಸತಿ ಬಾಯ್ಲಿ ತಗೆ.
ದೊಡ್ಡ ಬಿಗ್ರು ಇಲ್ಲೇ ಅವ್ರೆ, ನಾನು ಇಲ್ಲೇ ಕೂತೀನಿ, ಬನ್ನಿ ಬನ್ನಿ. ಆಮೇಲೆ ಹೋಗ್ತಾ ಅಲ್ಲೇನ್ ಮಾಡ್ತಿದ್ದೀರಿ?
ಸರಿ ಆಯಿತು, ಇರು ಬರ್ತೀನಿ.
ಬನ್ನಿ ಹುಷಾರಾಗ್ ಬನ್ನಿ ರೀ. ಅಲ್ಲಿ ಚರಂಡಿ ಮಧ್ಯದಲ್ಲಿ ಚರಂಡಿಗೆ ಬಗ್ದು ಬಿಟ್ಟವ್ರೆ, ಹುಷಾರಾಗ್ ದಾಟ್ಕ ಬಂದ್ರಯ್ಯ, ಬಿದ್ಗಿದ್ಬಿಟ್ಟಿ.
ಇಲ್ಲಕ್ಕ ಸುಮ್ಮನಿರ್ಲೆ, ಬರ್ತೀನಿ, ಗೊತ್ತಿಲ್ವಲ್ಲ ನನಗೆ.
ಹಾ ಬನ್ನಿ ಬನ್ನಿ, ಅದಕ್ಕೆ ಕದ ಕರ್ದಿದ್ದು, ಹುಷಾರಾಗ್ ನೋಡ್ಕ ಬಾ ಅಂತ ಕತೆ.
ಹಾಂ ಆಯ್ತು ಆಯಿತು, ಬರ್ತೀನಿ.
ಯಾವ ಎಷ್ಟೊತ್ತ ಬತ್ತಂತೆ?
ಈಗ ತಾನೇ ಬತ್ತಂತೆ. ರಶ್ಮಿ ಟೀ ಕಾಯಿಸ್ಕೊಟ್ಲಂತೆ, ಕುಡಿದ್ಬಿಟ್ಟು ಕುಂತಿದ್ರಂತೆ. ಯಾತಾಗ ಓದ್ಲಂತ ಮಾಡಾರೆ.
ನಡ್ರ ಮತ್ತೆ ಹೋಗದ ಮನೆ ತಕೆ.
ಇಲ್ಲಿಗೆ ಬಂದರಂತೆ ಸುಮ್ಕಿರಿ ಬರ್ಲಿ.
ಅಲ್ಲೇನ್ ಮಾಡ್ತಿದ್ರಿ ಸುಮ್ಕಿರಿ, ಬರ್ಲಂತ ಇಲ್ಲಿ ಬರ್ತಾ ಅಂತಲ್ಲ. ಬರ್ಲಿ ಬರ್ಲಿ ಹಾಕವ ಬರ್ಲಿ.
ಅಲ್ಲ ಕಣ್ರ, ಅವೆಣ್ಣು ಚಿನ್ನು ಇಲ್ಲೇ ಅದಲ್ಲ.
ಹಾ ಅಕ್ಕನ ಮನೆ ತಗೊಂಡೋಗಿ ಬಿಟ್ಟಿದ್ಲಂತೆ. ಅದೇನೋ ಕಾಣೆ ಕಣವ, ಅದೇನೋ ಒತ್ತಾರೆ ಫೋನಲ್ಲಿ ಅವಳೇನೋ ಯಾಕೋ ಬರಕ್ಕೆ ಹೇಳ್ತಿದ್ಲಂತೆ. ಅದೇನೇನು ಕತೆ ಏನೋ ಅದೇನೋ ಅಂತ ಯಾರು ಕಂಡು ಹಿಡಿಯೋಕ್ಕಾಗ್ತವ? ಅವ್ರು ಒಳವಾರ್ಮವ ಅವ್ರು ಒಳವಾರ್ಮವ ಕಂಡು ಹಿಡಿಯಕ್ಕೆ ಹಾಕಿಲ್ಲ. ದಿವಸಕ್ಕೊಂಥರ ನಾಟಕ ಆಡ್ತಾರೆ. ಏನು ಕಂಡಿಡ್ದಿರಿ? ಅಯ್ಯೋ ಸುದ್ದಿ ಯಾಕೆ ಹಾಕವ ನಮಗೆ ನಿಜಕ್ಕೂ. ಜಯಕ ಹಿಂಗೆ ಅಂತಾಳ ಅಂತ ಅನ್ಕೋಬೇಡಿ, ನನ್ಗಂತೂ ಅವ್ರ ಸುದ್ದಿ ಮಾತಾಡೋಕೆ ಇಷ್ಟ ಇಲ್ಲ ನನಗೆ. ಈಗ ನಮ್ಮ ರೂಟು ಬರ್ಲಿಲ್ಲ ಅಂದಮೇಲೆ ಯಾಕೆ ಮಾತಾಡಕ್ ಹೋಗ್ಬೇಕು? ಅಯ್ಯೋ ಮಾತಾಡೇನು ಬರ್ತಿತ್ತು ಸುಮ್ಕಿರಿ.
ಏ ಬೇಡ ಹಾಕ್ರ, ಬೇಡ, ಸರಿ ಇಲ್ಲ ಅಂದ್ಮೇಲೆ ಬುಟಾಕ್ಬೇಕು. ಇವತ್ತು ನಾನು ನನ್ನ ಗಂಡು ಮಕ್ಕಳನ್ನ ಸೊಸೆರೆಲ್ಲ ಬುಟಾಕಿವ್ ನಾನು. ಈಗ ನಾನೇನು ಅವ್ರನ್ನ ಮಾತಾಡ್ಸನ ಕತೆ ಆಡ್ಸನ, ಯಾವಾಗ ಸರಿ ಇಲ್ಲ ಅನ್ಸ್ತು ನಾನು ಬೂಟ್ ಹಾಕ್ತೆ ನಾನು. ಯಾಕೆ ಬೇಕು ಬೇಡ ಅಂದ್ಮೇಲೆ ಬೂಟ್ ಹಾಕ್ಬೇಕರಕ ಬಿಸಾಕ್ಬೇಕು. ಹಾಂ ಯಾವ್ಯಾವ ಎಲ್ಲೆಲ್ಲಿ ಮಡಗ್ಬೇಕು ಅಲ್ಲೆಲ್ಲಿ ಮುಡುಗ್ಬೇಕು. ಹಿಂಗಂತಾಳಲ್ಲ ಅಂತ ನನ್ನ ಸಿಕ್ಕಿಲ್ಲ ನೀನು ಸೈತ್ರಕ್ಕ, ಸರಿಯಾ? ಸುಮ್ಮನಿರು, ತಲೆಗೆ ಎರ್ಸ್ಕೊಬೇಡ. ಬೇಡ ಅಂದ್ರೆ ಬೇಡ, ಬುಟಾಕು. ಅವ್ರ ಪಾಡ್ಗೆ ಅವ್ರು ಇರ್ತಾರೆ, ಇವ್ರ ಪಾಡ್ಗೆ ಇವ್ರು ಇರ್ತಾರೆ. ಸುಮ್ಮನಿರು. ಹೆಂಗು ಹೆಂಗು ನೀನು ಸೊಸೆ ಮಾಡ್ಕೊ ಹೋಯ್ತಾಳ್ತಾನೆ, ತಲೆ ಯಾಕೆ ಕೆರ್ಸ್ಕೊಂಡಿಯೇ?
ಅಯ್ಯೋ ನಾನು ಯಾಕೋ ತಲೆಗೆಡ್ಸ್ಕೊಳಕಿಲ್ಲ ಕಣವ. ಏನಪ್ಪ ಅಂದರೆ ನನ್ನ ಮಗಳು ಕರೆದು ಬಾವನ್ಸರ್ ಯಾರು ಅಂತಿದೆ. ಈಗ ಸದ್ಯಕ್ಕೆ ಅಚ್ಚುಕಟ್ಟಾಗಿ ಬಂದಾಗ ಹೋದಾಗ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಳ್ಳೋದಕ್ಕಿಂತ ಅಂದ್ರೆ ಚೆನ್ನಾಗವ್ರೆ, ಅಷ್ಟು ಸಾಕು ನನಗೆ ಬೇಕಾಗಿದೆ ಅಷ್ಟು. ಈಗ ಸಮಾಧಾನ ಆಯ್ತು ಮನ್ಸಿಗೆ. ಇನ್ನೇನಾಗಬೇಕು?
ಉಂಕ ಸುಮ್ಮನಿರ್ರ, ಇನ್ನೇನು ಬೇಕು ಸುಮ್ಮನೆ.
ಏನು ಮಾಡ್ತಾಯಿದ್ದಿಲ್ಲೇ?
ಅಣ್ಣ ಅಣ್ಣ ಇರಣ ಇರಣ ಕುರ್ಚಿ ತತ್ತೀನಿ ಇರಣ
ಅಯ್ಯೋ ಯಾವ ಕುರ್ಚಿ ಏನು ಸುಮ್ಕಿರವ, ಯಾವ ಕುರ್ಚಿ ಕಟ್ಕೊಂಡೇನು?
ಇರಣ ಎಣ ಕೆಳಗೆ ಕುತ್ಕೊಂಡಲ್ಲ ಇರುತ್ತೀನಿ.
ಇಲ್ಲಕ್ಕ ಸುಮ್ಕಿರವ, ಗೋಡೆ ಗುರಿಕತ್ತೀನಿ ಸುಮ್ಕಿರು, ಬೆನ್ನೋವು.
ಕುತ್ಕೊಳ್ಳಿ ಸುಮ್ಕಿರಿ, ಕೆಳ ಕುತ್ಕೊಂಡ್ರೆ ಸುಮ್ಕಿರಿ ಸಾವಿತ್ರಕ್ಕ, ಬೆನ್ನು ಹೊರಿಕ ಕುತ್ಕೋತಾರಂತೆ.
ಚೆನ್ನಾಗಿದ್ಯಣ್ಣ?
ಉಂಕನ್ ಬಿತ್ತೇವ, ನಾನು ಚೆನ್ನಾಗಿವ್ನಿ, ನೀವು ಹೆಂಗಿದ್ದೀರಿ?
ಹ್ಞೂ ಚೆನ್ನಾಗಿವ್ನಿ ಅಣ್ಣ, ಚೆನ್ನಾಗಿವ್ನಿ.
ನಾನು ಬೀಗರು ಬಂದಿದ್ರ?
ಇಲ್ಲ ಯಾರು ಬಂದಿಲ್ಲ ಅಣ್ಣ, ಅದು ಅರ್ಧರ್ ಹೋಗಿದೆ. ಚೆನ್ನಾಗ ಅವ್ರೆ. ಹೊಸ ತಕೊಬಿಟ್ಟವನು ಹಿರಿಯವನು, ಅದು ನಂಗೆ ಎಲ್ಲ ಆಡ್ಕೊಂಡು ಹೊಲ್ ತಕೊ ಮನೆಗೆ ಹೋಗಿ ತಿರ್ಗಾಡ್ಕೊಂಡು ಅವ್ರೆ.
ಸರಿ ಕಾ ಸುಮ್ಕಿರವ. ಅಯ್ಯೋ ನಾವು ಯಾಕಾರು ಮಾರ್ದ್ವು ಅನ್ಸ್ಬಿಟ್ಟದೆ. ಇವಳು ಅರ್ಥಕ್ಕೆ ಇವಳು ಸುತ್ತಬೇಕಲ್ಲವ, ಹತ್ಕಾಗ ಮಾರ್ಸಿದ್ಲು. ಬರೋಕಾಯ್ತೈತೆ ಹಿಂಗೆ ವಾರಗಟ್ಲೆಯ.
ಶುರು ಮಾಡ್ಕೊಬಿಟ್ಟ ಕಣವ. ನೀನೆ ತಾನೇ ಕಂಬ್ಳಿ ತಾವು ದುಡ್ಡು ವಸೂಲಿ ಮಾಡ್ಕೊಬರ್ಬೋದು ಕಳ್ಸಿದ್ದು.
ಹ್ಞೂ ಕಳಿಸ್ದೆ, ಅದಕ್ಕೆ ಇಲ್ಲೇ ಕುತ್ಕೊ ಅನ್ನ.
ಅಯ್ಯೋ ಸಮಾಸ ಸುಮ್ಮನಿರಣ, ಅದೇ ಕಂಗಂದಿ ಅದೇ ಕಂಗಂದಿ ಸುಮ್ಕಿರಣ. ಬರ್ಬೇಡ್ದ ಹೋಗ್ಬೇಡ್ದ ನೀನೇ ಕಳ್ಸ್ಬಿಟ್ಟು ಹಿಂಗೆ ಮಾತಾಡ್ತೀರಣ.
ಇನ್ನೇನವ ಏನು ಸಮಾಚಾರ? ಸೊಸೆ ಚೆನ್ನಾಗಿ ನೋಡ್ಕೊಂಡಳ?
ಹಣ ನಾಳೆಗೆ ಬರೋದು ಯಾರಿಗೂ ಗೊತ್ತಿಲ್ಲ, ಒಟ್ಟಿಗೆ ಇವತ್ತು ಮಟ್ಟು ಮಾತ್ರ ಚೆನ್ನಾಗಿ ಅವಳೆ ಕಣಣ, ಅಷ್ಟು ಮಾತ್ರ ಹೇಳ್ಬಲ್ಲೆ.
ಅಯ್ಯೋ ಬಿಡು, ನಾಳೆ ಕುಲ್ದ ಇವತ್ತು ಮಾತಾಡೋಕೆ ಆಯ್ಕಿಲ್ಲಕ್ಕ. ಇವತ್ತು ಉಣ್ಣೋದೇ ನಮ್ದಲ್ಲ. ಹಾಂ, ಈ ಕುಂತಿರೋರು ಇನ್ನೊಂದು ಕಣ್ಣು ಮುಚ್ಚಿ ಬಿಡೋದಕ್ಕೆ ಮರೆ ಆಯ್ತಾರೆ. ಹಂಗೆ ಮುನ್ಸನೇ ಸಾಸ್ಬತ್ತಿಲ್ಲ, ಅವೆಲ್ಲ ಏನಿಲ್ಲ. ಒಟ್ಟಿಗೆ ಇವತ್ತಿಗೆ ಹೆಂಗಿದಳು ಅಂತ.
ಪರವಾಗಿಲ್ಲ ಪರವಾಗಿಲ್ಲ ಕನ್ನಡ, ಪರವಾಗಿಲ್ಲ. ನಮ್ಮ ಬರ್ತನ ತಕ್ಕನಾಗಿ ಒಂದು ಕೆಂಪಂಗೆ ಎಲ್ಲ ಮಾತು ನಾ ಮಾತು ನುಡಿ ಕತೆ ಎಲ್ಲ ಹಂಗೆ ಹೆಂಗೋ ಮಾಡ್ಕೊಂಡು ಹೋಯ್ತಾವಳೆ, ಏನಿಲ್ಲ.
ಇರಲಿ ಇರಲಿ ಇರಲಿ, ಅದೇ ಅಲ್ವ ಬೇಕಾಗಿರೋದು. ಪಾಪ ಗೋವಿಂದಣ್ಣ ಇದ್ದಾಗ ಅಚ್ಚುಕಟ್ಟಾಗಿ ನೋಡ್ಕೊಳ್ನಿಲ್ಲ ಪಾಪ. ಅಣ್ಣ ಎಲ್ಲೂ ಹೋಗ್ಲಿಲ್ಲ. ಹಂಗೂ ನಾನು ಒಂದು ಎರಡು ಮೂರು ಸತಿ ಇದು ಕಾವಲೇರಿ ಮೇಲೆ ಕುರಿಗಿರಿಗಳು ಅಟ್ಕೊಂಡು ಹೋಗೋಕೆ ಸಿಕ್ತಿತ್ತಲ್ಲ, ಹೋಗೋ ಬರೋ ಸುಮಾರು ಸತಿ ಸಿಕ್ಕೋದು. ಸಿಕ್ತಾಗ ಬಣ್ಣ ಊರಿಗೆ ಅಂತ ನಾನು ಸುಮಾರು ಸತಿ ಕರೆಯೋನು. ಅಯ್ಯೋ ಬತ್ತೀನಿ ಬತ್ತೀನಿ ಕಣಣ್ಣ, ಹಿಂಗೆ ನೋಡೋಣ, ಹಿಂಗೆ ಕುರಿ ದನಗಳು ಯಾರಣ್ಣ ಮೇಯ್ಸಾರು ಅಂದ್ಕೊಂಡು ಪಾಪ ಇದು ಮಾಡ್ಕೊತಿತ್ತು. ಏನಪ್ಪ ಅಂದ್ರೆ ಒಂದು ನಾಲ್ಕಾರಾಗ್ಲೂ ಒಳ್ಳೇದು ಕೆಟ್ಟದು ಉಣ್ಣೋದು ತಿನ್ನೋದು ಇದು ಮಾಡಲಿಲ್ಲ ಅವರು, ತಿರುಗ್ನಿಲ್ಲ ಒಂತಕ್ಕೆ ಹೋಗ್ನಿಲ್ಲ. ನಾವಾರೆಯ ನಾವಾರೆ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ತಿರುಗಿವೆ. ಆ ಒಯ್ಯ ಮಾತ್ರ ಅವೆಲ್ಲ ಇಲ್ಲ ಮಾತ್ರ.
ಅಯ್ಯೋ ಇಲ್ಲ ಕಣಣ್ಣ ಇಲ್ಲ, ನನ್ನ ಗಂಡ ಮಾತ್ರ ಸುಮ್ಮನೆ ಹೇಳಿದ್ರಣ್ಣ, ಒಂದು ಬೀಡಿ ಸೇದೋನಲ್ಲ, ಅವ್ನು ಕುಡ್ಕ ಬಂದನಲ್ಲ, ಒಂದು ದಿವಸ ಗಲಾಟೆ ಮಾಡ್ದವನಲ್ಲ. ಅಯ್ಯೋ ಶಿವನೇ, ಚಿಂದಂತವನು ಕಣೋ ಚಿಂದಂತೇನು. ಏನು ಮಾಡಿರಿ ಏನು ಮಾಡಿರಣ್ಣ, ಒಂದು ಒಳ್ಳೆ ತಕ ಹೋಗ್ಲಿಲ್ಲ, ಒಂದು ಕೆಟ್ಟಾಗ ಹೋಗ್ಲಿಲ್ಲ, ನೀವು ಹೇಳಂಗೆ ಒಂದು ಮದುವೆ ಮುಂಜಿಗೆ ಹೋಗ್ಲಿಲ್ಲ. ಇರಾಗಂಟ್ಲು ಕೂದಿದ್ದಾನ ಮೀಸ್ಕೊಂಡಯ್ಯ ಪ್ರಾಣ ಬುಟ್ಟ. ಇವತ್ತಿಗೂ ನೆನ್ಸ್ಕೊಂಡ್ರಣ್ಣ ಕಣ್ಣಲ್ಲಿ ನೀರು ಬರ್ತವೆ ನನಗೆ. ಏನು ಮಾಡಿರಿ?
ಏನು ಮಾಡಂಗಿಲ್ಲ ಕಣವ, ಏನು ಮಾಡಂಗಿಲ್ಲ. ಏನು ಮಾಡಂಗಿದ್ದದು, ಬಂದಿದ್ದನ್ನು ಓದ್ಕೊಂಡು ಓನೇಬೇಕು, ಇನ್ನೇನು ಮಾಡೋಕ್ಕಾಗಿಲ್ಲ ಕತೆ.
ತಾಯಿ ಗಂಗೆ,
ಹ್ಮ್, ಏನತ್ತೆ?
ಇಲ್ಲೊಂಚೂರು ನಾಲ್ಕು ಲೋಟ ಕಾಪಿ ಮಾಡ್ಲಾ?
ಅಯ್ಯೋ ಮನೆಗಿರೋದೇನೋ ಮನೆ ಕಳ್ಳಿ ಸುಮ್ಕಿರಿ.
ಇರ್ಲಿ ಇರ್ಲಿ, ಬಾಯ್ಲಿ ಬಾಯ್ಲಿ ಅವ್ವ ಬಾಯ್ಲಿ, ನಿನ್ ನೋಡಕ್ ಬಂದರೆ ಬವ್ವ ಇಲ್ಲಿ.
ಹಂಗಿದ್ದದೇನೋ ಮನೆ ಕಳ್ಳಿ ಬಿಡು ಸಾವಿತ್ರಕ್ಕ, ಮನೆ ಕಳ್ಳಿ ಬಿಡು.
ಇಲ್ಲ ಹಂಗೆ ಮನೆ ಕಡೆ ಕಿರಣ ತರತು. ಅಯ್ಯೋ ಮನೆ ಕಂಡ ಅವನ್ಗಳಿಗೆ ತಡ ತಡ ತಟ್ಟನೆ ಬೆಳಿ ಕಳ ತೊಳ್ಕೊಳ್ಳೋದು ಬಟ್ಟೆ ಒಕ್ಕೊಳ್ಳೋದು. ಅಯ್ಯೋ ನನಗೆ ಈಚೆ ಕಡ್ಡಿ ತೆಗ್ದು ಆಚೆ ಕಡೆಗೆ ಮಡ್ಸಕ್ಕಿಲ್ಲ ಕಣಣ್ಣ, ಉಂಡು ತಟ್ಟೆ ಉಯ್ಸಕ್ಕಿಲ್ಲ, ಹಂಗೆ ನೋಡ್ಕೊಂಡದೆ ಎಲ್ಲನೂ ತಾನೇ ಮಾಡ್ಕೊ ಹೋಯ್ತದೆ. ಯಾಕೊಂಚೂರು ತಲೆನೋವು ಅಂತಿದ್ಲು, ಅದಕ್ಕೆ ಹೋಗ ಒಂಚೂರು ತಲೆಗೆ ತಲೆನೋವು ಸಿಕ್ ತಿಕ್ಕೊಂಡು ಒಂಚೂರು ಮನೆಗೆ ಹೋಗು ಅಂತ ಅಂತ ನಾನೇ ಕಳಿಸ್ದೆ. ಈ ಬಿಸಿಲು ಅದಕ್ಕೂ ಏನು ತಲೆ ಕೊಡಕ್ಕದಣ. ಅಯ್ಯೋ ಸುಮ್ಕಿರು ಇದ್ದಾಗೆ ಅದಕ್ಕೂ ಮುನ್ಸ ಏನು ಮೈ ಕತ್ಕೊಂಡಾಗ ಆಯ್ತದೆ.
ಏನು ಒಸಿ ಬಿಸ್ಲವ, ಏನು ಒಸಿ ಬಿಸ್ಲ.
ಈ ಒಟ್ಕಲ್ ಕಾಲ್ಗೂ ಅದಕ್ಕೂ ಕೈ ಕಾಲು ನೋಡೋಕ್ಕಾಯ್ಕಿಲ್ಲ ಹಂಗುವೆ.
ಹ್ಞೂ ನಿಜ ಅಣ್ಣ, ನಿಜ ಮಾತು ನಿಜ ಕನ್ನಡ ಮಾತ್ರ.
ಅಪ್ಪ ಚೆನ್ನಾಗಿದೀಯಾ? ಆ ಅಪ್ಪ.
ಓ ಇದೇನಿದು?
ಅಪ್ಪಯ್ಯ ಯಾಕೆ ಸುಮ್ಮನೆ ಕೂತಿದ್ದಿ, ಮಾತಾಡಕ್ಕಿಲ್ವಾ? ಚೆನ್ನಾಗಿದ್ಯಪ್ಪ? ಎಷ್ಟೊತ್ತಲ್ಲಿ ಬಂದೆ?
ಇದೇನವ ಇದೇನಿದು? ಏನು ಮೊದಲೇ ಗೊತ್ತಿರಂಗೆ ಮಾತಾಡ್ತಾಯಿದ್ದೀನಿ ನೀನು? ನಾನು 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 ಹೆಂಗ್ಲ ಗೊತ್ತು ನಿನಗೆ?
ಆ, ಅದಕ್ಕಪ್ಪ ಹಂಗಂತ ಇದ್ದಿ. ಹ್ಮ್, ಯಾಕೆ ಮಗಳನ್ನ ಮರ್ತು ಬಿಟ್ಟ ನೀನು? ಸರಿ ಬಿಡು. ಹ್ಮ್, ಯಾವಾಗ ಬಂದಪ್ಪ?
ಯಾರವ ಅವರು ಗೊತ್ತಾ ನಿಂಗೆ ಮೊದಲು?
ಹ್ಮ್ ನಮ್ಮ ಅಪ್ಪ. ಹ್ಮ್ ಮುಂದೆ ಮಗನೇ, ನನಗೆ ಮೋಸ ಮಾಡ್ಬಿಟ್ಟಲ್ಲ, ನನಗೆ ಅನ್ಯಾಯ ಮಾಡ್ಬಿಟ್ಟಲ್ಲ ನೀನು.
ಏ ಯವ್ವ, ಏ ಸರಿಯಾಗಿ ನೋಡು ಯಾರು ಅಂತ. ನಾನು ಇನ್ನೂ ಪರಿಚಯ ಮಾಡ್ತಿಲ್ಲ, ಇದೇ ನಿಂಗಂತ ಇದೀ? ಇದೇ ನಿಂಗಂತ ಇದೆಯೇ? ಯಾರವ ಇದು ಗೊತ್ತಾ ನಿಂಗೆ ಮೊದಲು ನೋಡಿದ್ಯಾ?
ಯಾಕೆ ನಾನು ನೋಡಿದ್ನಲ್ಲ, ನಮ್ಮ ಅಪ್ಪ ಆಗಾಗ ನಮ್ಮ ಮನೆಗೆ ಬರ್ತಾನೆ ಇತ್ತಲ್ಲ.
ಅವ್ವ ಸಾಯ್ತಕ್ಕ, ನಾನು ಬರ್ತೀನಿ. ನಾನು ಕಾಪಿ ಗಿಪಿ ಏನು ಬೇಡ.
ಅಪ್ಪ ಅಪ್ಪ ಅದಕ್ಕಪ್ಪ ಬಪ್ಪ ಅಪ್ಪ ಅಪ್ಪ.
ಹೋಗು ಹೋಗು ನೀನು, ಹೋಗು ನೀನು ಮನೆಗೆ.
ಅಪ್ಪ ಯಾಕಪ್ಪ ಬಪ್ಪ ಮನೆಗೆ? ಅಪ್ಪ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.